Yadagiri PSI ಸಾವಿಗೆ ಎಂಎಲ್ಎ ಕಿರುಕುಳವೇ ಕಾಣುವ ಈ ರೀತಿಯಾದಂತಹ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಯಾದಗಿರಿಯ ಕಾಂಗ್ರೆಸ್ ಶಾಸಕ ಚನ್ನಾರೆಡ್ಡಿ ನೀಡಿದ್ರ ಹಾಗಿದ್ರೆ ಕಿರುಕುಳ. ಕಾಂಗ್ರೆಸ್ ಶಾಸಕರ ಕಿರುಕುಳದಿಂದಲೇ ಸಾವನ್ನಪ್ಪಿದ್ರ PSI. ಟ್ರಾನ್ಸ್ಫರ್ಗೆ ಶಾಸಕರು ಲಕ್ಷ ಲಕ್ಷ ಡಿಮ್ಯಾಂಡ್ ಅನ್ನ ಮಾಡಿದ್ರಂತೆ. ಇನ್ನು SP ನೀಡಿರುವಂತಹ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು SP ವಿರುದ್ಧವೂ ಕೂಡ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಚನ್ನಾರೆಡ್ಡಿ ಮತ್ತವರ ಪುತ್ರನ ವಿರುದ್ಧವಾಗಿ PSI ಪತ್ನಿ ಈ ರೀತಿಯಾಗಿ ಆರೋಪವನ್ನ ಮಾಡ್ತಾ ಇರುವಂತದ್ದು. ಲಕ್ಷ ಲಕ್ಷ ಇನ್ನು ಟ್ರಾನ್ಸ್ಫರ್ಗೆ ಅಂತ ಹೇಳಿ ಅಮೌಂಟ್ ಅನ್ನ ಕೇಳಿದ್ರಂತೆ. 30 ಲಕ್ಷ ಕೊಡಬೇಕು ಅಂತ ಹೇಳಿ ಶಾಸಕರು ಅಮೌಂಟ್ ಅನ್ನ ಕೇಳಿದ್ರಂತೆ. ಈ ರೀತಿಯಾದಂತಹ ಆರೋಪ ಇದೀಗ ಕೇಳಿ ಬರ್ತಾ ಇರುವಂತದ್ದು ಶಾಸಕರ ಮೇಲೆ, ಜೊತೆಗೆ ಅವರ ಪುತ್ರ ಸನ್ನಿಯ ಮೇಲೆ. ಟ್ರಾನ್ಸ್ಫರ್ಗೆ ಸಾಲವನ್ನ ಕೂಡ ಮಾಡ್ಕೊಂಡಿರಂತೆ PSI ಪರಶುರಾಮ್ ಅವರು. ವರ್ಗಾವಣೆಗಾಗಿ ಲಕ್ಷ ಲಕ್ಷ ಬೇಡಿಕೆಯನ್ನ ಇಟ್ಟಿದ್ರು ಅನ್ನುವಂತಹ ಆರೋಪ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಜೊತೆಗೆ ಎಲ್ಲಾ ವಿಚಾರವೂ ಕೂಡ ಪತ್ನಿಗೆ ಗೊತ್ತಿರುತ್ತೆ. ಪತ್ನಿ ಈ ರೀತಿಯಾಗಿ ತನ್ನ ಅಳಲನ್ನ ಹೇಳ್ಕೊಳ್ತಾ ಇರುವಂತದ್ದು. ಶಾಸಕರ ವಿರುದ್ಧವಾಗಿ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ PSI ಪರಶುರಾಮ್ ಅವರ ಪತ್ನಿ. ಯಾದಗಿರಿ PSI ಸಾವಿಗೆ ಎಂಎಲ್ಎ ಕಿರುಕುಳವೇ ಕಾರಣವ ಅನ್ನುವಂತಹ ಪ್ರಶ್ನೆ ಇದೀಗ ಹುಟ್ಟುಹಾಕೊಳ್ತಾ ಇದೆ. ಯಾದಗಿರಿಯ ಕಾಂಗ್ರೆಸ್ನ ಶಾಸಕ ಚನ್ನಾರೆಡ್ಡಿ ಅವರು ನೀಡಿದ್ರ ಹಾಗಿದ್ರೆ ಕಿರುಕುಳವನ್ನ ನೀಡಿದ್ರ, ಅದರಿಂದ ಮನಸ್ಸಿಗೆ ತುಂಬಾ ಆಘಾತಕ್ಕೆ ಒಳಗಾಗಿದ್ರ ಪರಶುರಾಮ್. ನಿನ್ನೆ ಅಷ್ಟೇ ರಿಲೀವ್ ಆಗಿರ್ತಾರೆ, ಬೀಳ್ಕೊಡುಗೆಯನ್ನ ಕೂಡ ಕೊಟ್ಟಿರ್ತಾರೆ ಸ್ಟೇಷನ್ ಅಲ್ಲಿ, ಬಹಳ ಖುಷಿಯಾಗಿ ಬಂದಿರ್ತಾರೆ, ಹೂವಿನ ಸುರಿಮಳೆಯನ್ನೇ ಸುರಿಸಿರ್ತಾರೆ ಸ್ಟೇಷನ್ ಅಲ್ಲಿ. PSI ಪರಶುರಾಮ್ ಅವ್ರಿಗೆ ವರ್ಗಾವಣೆ ಆಗಿರುತ್ತೆ. ಸೊ ಆನಂತರವಾಗಿ ಮನೆ ಕೂಡ ಬಂದಿರ್ತಾರೆ. ಮನೆಗೆ ಬಂದಂತಹ ನಂತರವಾಗಿ ಅವರಿಗೆ ಹೃದಯಾಘಾತ ಆಗಿರುವಂತದ್ದು. ಇದೀಗ ಅವರ ಪತ್ನಿ ತಮ್ಮ ಅಳಲನ್ನ ಕೂಡ ತೋಡ್ಕೊಳ್ತಾ ಇದ್ದಾರೆ. ಸಾವಿಗೆ ಕಾಂಗ್ರೆಸ್ನ ಶಾಸಕರೊಬ್ರು ಕಾರಣ ಅಂತ ಹೇಳಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇರುವಂತದ್ದು.
ಇಲ್ಲಿ ಅವ್ರು ಅಲೋಡ್ ಮಾಡ್ತಾ ಇಲ್ಲ. ಅವ್ರ
ಸರಿ, ನಾವು ರಿಕ್ವೆಸ್ಟ್ ಮಾಡ್ತೀವಿ, ನಾವ್ ಹೇಳ್ತೀವಿ ದವಾಖಾನೆ. ಹಾ, ಇಲ್ಲ ರೀ ಮೇಡಮ್, ಸ್ವಲ್ಪ
ಏ ಇರು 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 ಮಾತಾಡ್ತಾರ ಅಣ್ಣ.
ಇಲ್ಲ ಇನ್ನೊಂದು
ಅಣ್ಣ ಈಗ ಏನಂತಾರ, ನಮ್ಗೆ ತೆಗಿ, ಬಟ್ ಅದು ಬಾಡಿ ಎಲ್ಲೋ ನಡ್ಬೇಕು, ಇದಾಗೋದು ಬೇಡ, ಫ್ರೀಜಲ್ಲಿ ಇಡೋಮ. ನಿಮ್ಮ ಎಲ್ಲಿ 1 ಎಲ್ಲ ಎಲ್ಲಿ ಅಂತಾರೆ, ಮೊದಲು ಇಡಮಂತಲ್ಲ, ಫ್ರೀಜಲ್ಲಿ ಇಡಮಂತಲ್ಲ.
ಫ್ರೀಜರಲ್ಲಿ ಇಟ್ಟು ಆಮ್ಯಾಗ ಆಮೇಲೆ
ಅಲ್ಲ, ತರಿಸಿವಲ್ರಿ, ತರಿಸಿವಲ್ಲ, ತರಿಸಿವಲ್ರಿ ಮೇಡಮ್.
ಅಲ್ಲ, ಇಲ್ಲ, ಅವ್ರು ಅಲೋಡ್ ಮಾಡ್ತಾ ಇಲ್ಲ, ಅವ್ರು ಅಲೋಡ್ ಮಾಡ್ತಾ ಇಲ್ಲ.
ಇಲ್ಲಿ ಎಲ್ಲಿ ಹೊರಗೆ ಇಡ್ಬೇಕು ಅಂತ ಪರ್ಸು. ಹಾಂ,
ಇಲ್ಲಿ ಮಾತಾಡೋದು ದವಾಖಾನೆರಿಗೆ ಮಾತಾಡೋದು.
ಅಲ್ಲ ಅಲ್ಲ, ಪರ್ಸು
ಈಗ ಅವ್ರು ಅಲೋಡ್ ಮಾಡ್ತಾ ಇಲ್ಲ.
ಅದಕ್ಕೆ ಈಗ ಬಾಡಿ ತೊಗೊಂಡೋಗಿ ಫ್ರೀಜರ್ನಾಗ ಇಟ್ಟು ಮನೆ ಮುಂದೆ ಏನಾದ್ರು. ಅದೇ ಸರ್, ಅದೇ ಮೇಡಮ್, ಓಕೆ ಓಕೆ.
ಇನ್ನೊಬ್ಬ ಸೈತನ್ರಿ ಮೇಡಮ್, ಸುಳ್ಳಲ್ಲ. ನಮ್ಮ ಯಾದಗಿರಿ ಈಗ ನಮಗ್ ಗೊತ್ತ, ನಿಮ್ಮ ಪರಿಸ್ಥಿತಿನ ನನಗ್ ಗೊತ್ತದ್ರಿ ಮೇಡಮ್. ನಿಮಗನ ಎಷ್ಟು ಟಾರ್ಚರ್ ಆಗ್ಯದ, ನಿಮಗನ ಏನ್ ಬಂದವ ಏನಿಲ್ಲ ನಮಗ್ ಗೊತ್ತದ್ರಿ ಮೇಡಮ್. ನೀವು ಇಲ್ಲಿ ಮಾಡಕತ್ರಿ ಡ್ಯೂಟಿ ಅಂದ್ರೆ ನಮಗ್ ಗೊತ್ತದ್ರಿ.
ಅವ್ರು ಬಂದಿರ್ತಾವ್ರ, ಹಾಸ್ಪಿಟಲ್ದವ್ರು ಬಂದರು.
ನಿಮಗನ ಎಷ್ಟು ಟಾರ್ಚರ್ ಪಡಕತ್ತಾರ ನಮಗ ಗೊತ್ತದ್ರಿ ಮೇಡಮ್.